सभी को नमस्ते, मेरा नाम आंचल जैन है। मेरा पहला वोट है और अ, मेरे को बहुत खुशी हुई वोट करके और मैं चाहती हूँ कि अ, इंडिया बहुत डेवलप हो।
ತಾವು ಎರಡ್ ಸಾವಿರ ಇಪ್ಪತ್ನಾಲ್ಕರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಆ, ಮೊಟ್ಟ ಮೊದಲ ಬಾರಿಗೆ ಮತವನ್ನ ಚಲಾಯಿಸಿದಿರ್ತಕ್ಕಂಥ ಒಬ್ಬ ಮತದಾರರಾಗಿದ್ದೀರಿ. ಆ, ಇದಕ್ಕೆ ನಿಮ್ಮ ಅನಿಸಿಕೆ ಮತ್ತು ಅನುಭವ ಏನನ್ನ ಹಂಚ್ಕೊಳ್ತಾ ಇದ್ದೀರಿ?
ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಫಸ್ಟ್ ಟೈಮ್ ಎರಡು ಸಾವಿರ ಇಪ್ಪತ್ನಾಲ್ಕು ವೋಟ್ ಹಾಕ್ತಾ ಇರೋದು. ನಾನು ಫಸ್ಟ್ ಟೈಮು ಬೆಂಗಳೂರಿಂದ ಬಂದಿದ್ದೀನಿ. ಬೆಂಗಳೂರಿಂದ ಬಂದು ವೋಟ್ ಮಾಡ್ತಾ ಇದ್ದೀನಿ. ಎಲ್ಲ ಜನರಿಗೂ ಕೇಳ್ತಾ ಇದ್ದೀನಿ, ಇಲ್ಲಿದ್ದವ್ರು ಬಂದು ಎಲ್ಲ ಜನರು ವೋಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ದೇಶದ ಬಗ್ಗೆ ನನಗೆ ಹೆಮ್ಮೆ ಅನಿಸುತ್ತೆ. ನಾನು ಬಿ ಎ ಪ B A student, first sem exam ಬರ್ದಿದ್ದೀನಿ. ಎಲ್ಲ ಜನರಿಗೂ ಬಂದು ವೋಟ್ ಹಾಕಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಹಾ, ಸರಿ. ಆ, ಈಗ ಈ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ಆ, ನಮ್ಮ ಚುನಾವಣಾ ಆಯೋಗ ಮತ್ತು ಆ, ವಿಜಯಪುರ ಜಿಲ್ಲಾ ಆಡಳಿತ ಏನೆಲ್ಲ ಇಲ್ಲಿ ಸವಲತ್ತುಗಳನ್ನು ಮಾಡಿದ್ದಾರೆ ಇಲ್ಲಿ?
ಅಂಗವಿಕಲರಿಗೆ ಸೌಲಭ್ಯ ಮಾಡಿದ್ದಾರೆ, ಶೌಚಾಲಯ ಮಾಡಿದ್ದಾರೆ, ನೀರು ಶೌಚ ನೀರು ಸ ನೀರು ಸೌಲಭ್ಯ ಮಾಡಿದ್ದಾರೆ, ಎಲ್ಲ ಸೌಲಭ್ಯಗಳನ್ನು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಹಾಗೆ ಇನ್ನು ಕೊನೆಯದಾಗಿ ಒಂದು ಪ್ರಶ್ನೆ, ಆ, ನೀವು ಮೊಟ್ಟ ಮೊದಲ ಮತದಾರರಾಗಿ ನಿಮ್ಮಂಥ ಅನೇಕ ಯುವಕ ಯುವತಿಯರಿಗೆ ನಿಮ್ಮ ಸಂದೇಶವೇನು?
ಯುವಕ ಯುವತಿಯರಿಗೆ ಅನುಭವ ಅಂದರೆ ಎಲ್ಲರೂ ಬಂದು ವೋಟ್ ಮಾಡಿ ಅಂತ, ಎಲ್ಲ ಪುರುಷರಿಗೂ ಮಹಿಳೆಯರಿಗೂ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಹಾಂ, thank you Akshara, thank you.
ಎಷ್ಟಾಗ್ಯಾವ್ರಿ ಈಗ?
ವಯಸ್ಸು ಒಂದು ಎಂಬತ್ತಾಗ್ಯಾವ ರೀ.
ಎಂಬತ್ತಾಗ್ಯಾವ್ರಿ. ಇಟ್ಟು ಹಿರಿಯರಾಗಿ ನಿಮ್ಗೆ ಮತದಾನ ಹಾಕ್ಲಕ್ಕೆ ಬಂದಿರಿ, ನಿಮ್ಗೆ ಹೆಂಗೆ ಅನಿಸ್ತ್ರಿ?
ಹ್ಞೂ ಹ್ಞೂ ನಮಗೇನು ಖುಷಿ ಐತ್ರಿ.
ಭಾಳ ಖುಷಿ ಐತ್ರಿ. ಹಾಂ, ಬರ್ತೋರಿ.
ರೀ ಎಲ್ಲರೂ ಬಂದು ಓಟ್ ಹಾಕ್ರಿ.
ಹ್ಮ್.
ಮಂಜುಳಾ, ನಾವು ಹುಲ್ಲೂರು ಗ್ರಾಮದವರು. ಆ, ಸಖಿ ಮಹಿಳಾ ಮತಗಟ್ಟಿ ಮ್, ಸುಂದರವಾಗಿ ಪೇಂಟ್ ಮಾಡಿದ್ದಾರೆ. ನಾವು ಮಹಿಳೆಯರು ಆ, ಎಲ್ಲರೂ ಮಹಿಳಾ ಮ- ಮ- ಮಹಿಳೆಯರು ಮತ ಮಾಡಲು ಇದು ವೋಟ್ ಹಾಕಲು ಬಂದಿದ್ದೇವೆ.
ಹಾಂ, ಹೇಳು.
ಹೇಳನ್ರಿ. ಮಹಿಳೆಯರಿಗೆ ವಿಶ್ರಾಂತಿ ಕೊಠಡಿಯನ್ನು ನಿರ್ಮಿಸಿದ್ದಾರೆ. ಕೂಡಲು ಮ್, ಬೆಂಚ್ಗಳನ್ನು ಹಾಕಿದ್ದಾರೆ. ಆ, ಸುಂದರವಾಗಿ ಮ್, ಮಹಿಳಾ ಸುಖಿ ಆ, ಮತಗಟ್ಟಿ ಅಂತ, ಸಖಿ ಮತಗಟ್ಟಿ ಅಂತೇಳಿ ಸುಂದರವಾಗಿ ಪೇಂಟಿಂಗ್ ಅನ್ನು ಬಿಡಿಸಿದ್ದಾರೆ. ಮ್, ಗುಲಾಬಿ ಬಣ್ಣದ ಪೇಂಟಿಂಗ್ ಅನ್ನು ಬಿಡಿಸಿದ್ದಾರೆ. ಆ, ಎಲ್ಲರಿಗೂ ಧನ್ಯವಾದ.
ಇಲ್ಲೇ ಫೋಟೋ ಇರ್ತದೆ, ಇಲ್ಲಿ ಫೋಟೋ ಹೊಡೆದ್ರೆ ಫೋಟೋ ಬರ್ತದೆ, ಇದು ವಿಡಿಯೋ ಇರ್ತದೆ ಹಂಗೆ. ಏ ನಿಮ್ಮ ಹಿಟ್ನಳ್ಳಿ ಮೇಡಮ್ ಎಲ್ಲ ರೋಡು ಬಂದ್ ಫೋನ್ ಬಂದ್ ಮಾಡತ್ತೇಳಿ. ಹಿಟ್ನಳ್ಳಿ ಡಿ ಒ.
ಬಲವಂತಪ್ಪ ಅಂಕ್ಲಿ ಅಂತ ಮತ ಹಾಕಿದ್ದೀವಿ. ನಮ್ಮ ಸಮುದಾಯದವರು ಎಲ್ಲ ಕಡೆ ಬಂದು ಮತ ಹಾಕಿದ್ರು. ನಮಸ್ತೆ.
Pandey mentally disabled.
ಹಾಂ.
Mentally disabled voted.
Sameer Deshpande, Sumit Deshpande ರೀ. ಇಬ್ರು ಮೆಂಟಲಿ ಡಿಸೇಬಲ್ಡ್ ಅದಾರ ಬೈ ಬರ್ತ್.
ಹಾಂ ಹಾಂ.
ಇವ್ರಿಬ್ರು ನಮ್ಮ ಬ್ರದರ್ ಆಗ್ಬೇಕು. ಅವ್ರ ನಮ್ಮ ಫಾದರು, ನಮ್ಮ ಮದರ್. ನಾ ಸಣ್ಣವ ಎಲ್ಲ. ಇವ ದೊಡ್ಡವ ರೀ, ಇವ ಎರಡನೇದವ, ನಾ ಮೂರನೇದವ.
Okay, thank you.
ದಲ್ಲಿ ನಾವು ವೋಟ್ ಹಾಕ್ತಾ ಇದ್ದೀವಿ. ನೀವು ತಪ್ಪು ತಪ್ಪದೇ ವೋಟ್ ಹಾಕಿ, ಮಿಸ್ ಮಾಡಬೇಡಿ. ಎಲ್ಲರಿಗೂ ನಮಸ್ತೆ.